ನೋಡಿ, ಈ ಚಿತ್ರದಲ್ಲಿ ವಿಶೇಷವಾಗಿ ಪರಮಾತ್ಮ ಯಾರು ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ತಿಳ್ಕೊಳ್ಳೋಣ. ಭಗವಂತ ಅಂತ ಯಾರಿಗೆ ಹೇಳಲಾಗುತ್ತೆ? ಭಗವಂತ ಅಂತ ಯಾರಿಗೆ ಹೇಳಲಾಗುತ್ತೆ ಅಂದರೆ ಯಾರಿಗೆ ಶರೀರ ಇಲ್ಲ, ದೇಹ ಇಲ್ಲ, ತಂದೆ ತಾಯಿಗಳಿಲ್ಲ, ಗುರು ಗೋಸಾಯಿಗಳಿಲ್ಲ, ಜನನ ಮರಣ ಇಲ್ಲ, ಅಂಥವನಿಗೆ ಪರಮಾತ್ಮ ಅಂತ ಹೇಳಲಾಗತ್ತೆ. ಅದಕ್ಕೆ ಪರಮಾತ್ಮ ಏನಾಗಿದ್ದಾರೆ ಅಂತಂದರೆ ಜ್ಯೋತಿ ಸ್ವರೂಪದಾಗಿದ್ದಾರೆ, ನಿರಾಕಾರಿಯಾಗಿದ್ದಾರೆ. ಆ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಏನಾಗಿದ್ದಾರಲ್ಲ, ಜ್ಯೋತಿಯಾಗಿರೋದ್ರಿಂದ ಅದನ್ನು ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಹಿರಿಯರೆಲ್ಲ ಏನು ಮಾಡಿದ್ರು ಅಂತಂದರೆ ಲಿಂಗದ ರೂಪದಲ್ಲಿ ಅದನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಜ್ಯೋತಿರ್ಲಿಂಗಂ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಾಗಾದ್ರೆ ಇಲ್ಲಿ ಲಿಂಗವನ್ನು ಯಾರು ಆರಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ ರಾಮ ಆರಾಧನೆ ಮಾಡ್ತಾ ಇದ್ದಾರೆ. ರಾಮನಿಗೆ ಶರೀರ ಇದೆ, ದೇಹ ಇದೆ, ತಂದೆ ತಾಯಿಗಳಿದ್ದಾರೆ, ಹುಟ್ಟು ಸಾವುಗಳಿದ್ದಾವೆ, ಸುಖ ದುಃಖಗಳೆಲ್ಲ ಇದ್ದಾವೆ. ಹಾಗಾಗಿ ಭಗವಂತನ ಪೂಜೆ ಮಾಡ್ಬೇಕಾದ್ರೆ ಕಾರಣ ಏನಂತಂದ್ರೆ ಅವನಿಗೂ ಏನೋ ಬೇಕಾಗಿದೆ ಅಂತ. ಹಾಗಾಗಿ ರಾಮ ಭಗವಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರಾಮನಿಗೆ ಏನಂತ ಹೇಳ್ಬೋದು ಅಂತಂದ್ರೆ ಪುರುಷೋತ್ತಮ ಅಂತ ಹೇಳ್ಬೋದು. ಅಂಥ ಪುರುಷೋತ್ತಮವಾಗಿರ್ತಕ್ಕಂಥ ರಾಮ ರಾಮೇಶ್ವರದಲ್ಲಿ ಮರಳಿನಿಂದ ಲಿಂಗವನ್ನು ಮಾಡಿ ಆರಾಧನೆ ಮಾಡಿ ಶಿವನಿಂದ ಶಕ್ತಿಯನ್ನು ಪಡ್ಕೊಂಡ ಅಂತಕ್ಕಂಥ ಪ್ರತೀತಿ ಇದೆ. ಅದೇ ರೂಪವನ್ನು ಅಮರನಾಥ ಅಂತ ಹೇಳ್ತಾರೆ. ಪ್ರತಿ ವರ್ಷ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಐಸ್ನಿಂದ ಬರಪಿನಿಂದ ಒಂದು ಲಿಂಗಾಕಾರ ಆಗುತ್ತೆ. ಅಲ್ಲಿ ಅದನ್ನೆಲ್ಲ ದರ್ಶನಕ್ಕೋಸ್ಕರ ಹೋಗ್ತಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ಅಲ್ಲಿ ದರ್ಶನಕ್ಕೋಸ್ಕರ ಹೋಗ್ತಾರೆ. ಮಹಾತ್ಮರು ಹೋಗ್ತಾರೆ, ಸಾಮಾನ್ಯ ಜನಗಳೆಲ್ಲ ಹೋಗ್ತಾರೆ, ದರ್ಶನ ಮಾಡ್ತಾರೆ. ಆದ್ರೆ ಅಲ್ಲಿ ಇರೋದೇನಂತಂದ್ರೆ ಒಂದು ಲಿಂಗಾಕಾರ, ಒಂದು ನಿರಾಕಾರ ಆಕಾರವನ್ನು ತೋರಿಸಿದ್ದಾರೆ. ಅದಕ್ಕೆ ಅಮರನಾಥ ಅಂತ ಹೇಳ್ತಾರೆ. ಅಮರನಾಥ ಅಂತಂದ್ರೆ, ಅಮರ ಅಂತಂದ್ರೆ ಅವನಿಗೆ ಸಾವಿಲ್ಲ, ಅವನು ನಾಥ ಅಂದ್ರೆ ಒಡೆಯ, ಅಮರನಾಥನಾಗಿದ್ದಾನೆ. ಅದೇ ಥರದಲ್ಲಿ ವಿಶ್ವನಾಥ ಅಂತ, ಇದು ಕಾಶಿಲಿರ್ತಕ್ಕಂಥ ಒಂದು ವಿಶ್ವನಾಥ ದೇವಸ್ಥಾನದಲ್ಲಿ ಅಲ್ಲೂ ಗರ್ಭಗುಡಿಯಲ್ಲಿ ಏನಿದೆ ಅಂತಂದ್ರೆ ಲಿಂಗವೇ ಇದೆ. ಅದಕ್ಕೆ ವಿಶ್ವನಾಥ ಅಂತಂದ್ರೆ ಇಡೀ ವಿಶ್ವಕ್ಕೆ, ಜಗತ್ತಿಗೆ ಅವನು ನಾಥನಾಗಿರೋದ್ರಿಂದ ಅವನಿಗೆ ವಿಶ್ವನಾಥ ಅಂತಕ್ಕಂಥ ಹೆಸರು ಬಂತು. ಅದೇ ಥರದಲ್ಲಿ ಸೋಮನಾಥ ಅಂತ ಹೇಳ್ತಾರೆ. ಇದು ಸೌರಾಷ್ಟ್ರದ ಉಜ್ಜಯಿನಿಯಲ್ಲಿ ವಿಕ್ರಮಾದಿತ್ಯ ಮೊದಲು ಬಾರಿಗೆ ಏನು ಮಾಡ್ತಾನೆ ಅಂತಂದ್ರೆ ಶಿವಲಿಂಗವನ್ನು ಆರಾಧನೆ ಮಾಡ್ತಾನೆ, ಶಿವನ ಪೂಜೆಯನ್ನು ಮಾಡ್ತಾನೆ. ಇದು ಕೆಳಗಡೆ ಇರತಕ್ಕಂಥದ್ದು ಏನಿದೆಲ್ಲ ಇದು ಪೀಠ, ಇದು ಮೇಲ್ಗಡೆ ಕಪ್ಪು ಶಿಲೆ ಏನು ಕಾಣ್ತಾ ಇದೆಯಲ್ಲ ಇದು ಲಿಂಗ. ಹಾಗಾಗಿ ಸೋಮನಾಥ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಪರಮಾತ್ಮನಿಗೆ ಜ್ಞಾನಸಾಗರ ಅಂತ ಕರೀತಾರೆ. ಅವ್ರಿಗೆ ಜ್ಞಾನ ಕೊಟ್ಟಿರೋದ್ರಿಂದ ಅವನಿಗೆ ಸೋಮನಾಥ ಅಂತಕ್ಕಂಥ ಹೆಸರು ಬಂತು. ಅದು ಸಹ ಲಿಂಗಾಕಾರ ನಿರಾಕಾರಿಯನ್ನು ತೋರಿಸಿದ್ದಾರೆ. ಅದೇ ಥರದಲ್ಲಿ ಪಶುಪತಿನಾಥ ಅಂತ ಹೇಳ್ತಾರೆ. ಇದು ನೇಪಾಳದಲ್ಲಿ ಇರ್ತಕ್ಕಂಥದ್ದು. ಇಲ್ಲೂ ಗರ್ಭಗುಡಿಯಲ್ಲಿ ಏನಿದೆ ಅಂತಂದ್ರೆ ಲಿಂಗವೇ ಇದೆ, ಲಿಂಗಾಕಾರ ಇದೆ, ನಿರಾಕಾರಿ ಆಕಾರವನ್ನು ತೋರಿಸಿದ್ದಾರೆ. ಪಶುಪತಿನಾಥ ಅಂತಂದ್ರೆ ಪಶು ಪ್ರಾಣಿ ಪಕ್ಷಿಗಳಿಗೆ ಒಂದು ನಾಥ, ಒಡೆಯ, ಅದಕ್ಕೋಸ್ಕರ ಅವನಿಗೆ ಪಶುಪತಿನಾಥ ಅಂತಕ್ಕಂಥ ಹೆಸರು ಬಂತು. ಹಾಗಾಗಿ ನಮ್ಮ ಭಾರತದ ಶಿವಾಲಯಗಳಲ್ಲಿ ಲಿಂಗವನ್ನು ಇಟ್ಕೊಂಡು ಆರಾಧನೆಯನ್ನು ಮಾಡಿದರೆ, ಅದೇ ಥರದಲ್ಲಿ ಮುಸಲ್ಮಾನರು ಸಹ ಏನು ಮಾಡ್ತಾರೆ ಅಂದರೆ ಮೆಕ್ಕಾದಲ್ಲಿ ಒಂದು ಗುಂಡಾದಂಥ ಕಲ್ಲನ್ನು ಇಟ್ಕೊಂಡು ಅವರು ನಮಜ್ ಮಾಡ್ತಾರೆ. ನಮಜ್ ಅಂತಂದರೆ ನಮ ಅಂತಂದರೆ ನಮಸ್ಕಾರ ಅಂತ, ಅ ಅಂದರೆ ಇಲ್ಲ, ಅಜ ಅಂತಂದರೆ ಶರೀರ, ಶರೀರ ಇಲ್ಲದೆ ಇರ್ತಕ್ಕಂಥವನಿಗೆ ನಮಸ್ಕಾರ ಅಂತ ತಿಳ್ಕೊಂಡು ಅವ್ರೇನು ಮಾಡ್ತಾರೆ ಅಂತಂದರೆ ಮುಸಲ್ಮಾನರು ನಮಜನ್ನು ಮಾಡ್ತಾರೆ, ಅಲ್ಲಾನನ್ನು ನೆನಪು ಮಾಡ್ಕೊಳ್ತಾರೆ. ಅವ್ರ ಭಾಷೆಯಲ್ಲಿ ಪರಮಾತ್ಮನಿಗೆ, ಭಗವಂತನಿಗೆ ಅಲ್ಲಾ ಏಕ್ ನೂರ್, ನೂರ್ ಅಂತಂದರೆ ಪ್ರಕಾಶ ಅಂತ. ಹೇಗೆ ಕೊಹಿನೂರ್ ವಜ್ರ ಅಂತ ಇದೆ, ಜಗತ್ತಿನಲ್ಲಿ ಅತ್ಯಂತ ಪ್ರಕಾಶಮಾನವಾಗಿರ್ತಕ್ಕಂಥ ವಜ್ರ ಯಾವುದು ಅಂತಂದರೆ ಕೊಹಿನೂರ್ ವಜ್ರ.
ಹಾಗಾದ್ರೆ ನೂರ್ ಅಂದ್ರೆ ಪ್ರಕಾಶ. ಹಾಗೆ ಮುಸಲ್ಮಾನರು ಏನ್ ಹೇಳ್ತಾರೆ, ಅಲ್ಲಾ ಏಕ್ ನೂರ್ ಅಂತ ಹೇಳ್ತಾರೆ. ನೂರ್ ಅಂತಂದ್ರೆ ಪ್ರಕಾಶ. ಹೀಗಾಗಿ ಅವರು ಸಹ ಮೆಕ್ಕಾದಲ್ಲಿ ಒಂದು ಗುಂಡಾದಂಥ ಕಲ್ಲಿಟ್ಕೊಂಡು ನಮಾಜ್ ಮಾಡ್ತಾರೆ. ಅದೇ ಥರದಲ್ಲಿ ಜಪಾನ್ದಲ್ಲಿ ಬುದ್ಧಿಸ್ಟ್ ಏನಿದಾರಲ್ಲ, ಬೌದ್ಧರು ಏನಿದಾರಲ್ಲ, ಅವರು ಮೂರು ಪುಟ್ಟಿಂದ ಒಂದು ಸ್ಟ್ಯಾಂಡ್ ಇಡ್ತಾರೆ. ಅದರ ಮೇಲೆ ಒಂದು ಕೆಂಪು ಕಲ್ಲನ್ನು ಇಟ್ಟು ನಮ್ಮ ಲಿಂಗವನ್ನೇ ಹೋಲ್ತಕ್ಕಂಥ ಒಂದು ನಿರಾಕಾರಿ ಆಕಾರವನ್ನು, ಆಕೃತಿಯನ್ನು ಇಟ್ಟು ಮೂರಡಿ ದೂರದಲ್ಲಿ ಕೂತ್ಕೊಂಡು ಅವರು ಧ್ಯಾನ ಮಾಡ್ತಾರೆ. ಅವ್ರ ಭಾಷೆಯಲ್ಲಿ ಚಿನ್ಕನ್ ಸೇಕಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಚಿನ್ಸೇಕಿ ಚಿನ್ಕನ್ ಸೇಕಿ ಅಂತಂದ್ರೆ ಪರಮಾತ್ಮ ಪ್ರಕಾಶ ಸ್ವರೂಪಿ, ಪರಮಾತ್ಮ ಶಕ್ತಿ ಸ್ವರೂಪಿ ಅಂತ ತಿಳ್ಕೊಂಡು ಅವರೆಲ್ಲ ಧ್ಯಾನ ಮಾಡ್ತಾರೆ. ನೋಡಿ, ಅದು ನಮ್ಮ ಲಿಂಗವನ್ನೇ ಹೋಲ್ತಕ್ಕಂಥ ಒಂದು ಆಕಾರ ಇದೆ. ಹಾಗೆ ಗುರುನಾನಕರು ಏನ್ ಹೇಳ್ತಾರೆ ಅಂತಂದ್ರೆ, ಸಿಖ್ ಧರ್ಮದ ಗುರುನಾನಕರು ಭಗವಂತನ ಬಗ್ಗೆ ಹೇಳ್ತಾರೆ, ಏಕ್ ಓಂಕಾರ ಜಗತ್ಕರ್ತ, ಓಂಕಾರ ಸ್ವರೂಪನಾಗಿದ್ದಾನೆ ಭಗವಂತ, ನಾನೇ ಪರಮಾತ್ಮ ಅಂತ ಎಲ್ಲಿ ಹೇಳ್ಕೊಳ್ಳಿಲ್ಲ ಅವರೆಲ್ಲ. ಹಾಗೆ ಯೇಸು ಇದ್ದಾರಲ್ಲ, ಅವರು ಭಗವಂತನ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಜ್ಞಾನವನ್ನು ಕೊಟ್ಟಿದ್ದಾರೆ. God is light, I am son of God ಅಂತ ಹೇಳಿದ್ರು. ಭಗವಂತ ಜ್ಯೋತಿಯಾಗಿದ್ದಾರೆ, ಅವರ ಸಂತಾನ ಆಗಿದ್ದೀನಿ ನಾನು. ಇನ್ನೊಂದು ಮಾತು ಹೇಳ್ಕೊಳ್ತಾರೆ ಅವರು, I am messenger, ನಾನು ಯವದೂತನಾಗಿದ್ದೀನಿ, ಸಂದೇಶ ಕೊಡಕ್ಕೆ ನಾನು ಬಂದಿದ್ದೀನಿ, I am god ಅಂತ ಎಲ್ಲಿ ಹೇಳ್ಕೊಳ್ಳಿಲ್ಲ. ಹಾಗಾಗಿ ಯೇಸುನು ಸಹ ಏನ್ ಹೇಳಿದಾರೆ ಅಂತಂದ್ರೆ ಭಗವಂತನ ಬಗ್ಗೆ ಲೈಟ್, ಅವರು ಜ್ಯೋತಿಯಾಗಿದ್ದಾರೆ ಅಂತ. ಹಾಗಾದ್ರೆ ಈಗ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಏನಂತಂದ್ರೆ ಪರಮಾತ್ಮನನ್ನ ಈ ಜ್ಯೋತಿ ರೂಪದಲ್ಲಿ ಒಪ್ಕೊಳ್ತಾರೆ. ಈ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮನನ್ನ ಒಂದು ಆಕೃತಿ ರೂಪದಲ್ಲಿ, ನಿರಾಕಾರ ರೂಪದಲ್ಲಿ ಇಟ್ಕೊಂಡು ಎಲ್ಲರೂ ಆರಾಧನೆ ಮಾಡ್ತಾರೆ. ಹಾಗಾಗಿ ಭಗವಂತನಿಗೆ, ಪರಮಾತ್ಮನಿಗೆ ಏನಂತ ಹೇಳಾಗತ್ತಂದ್ರೆ ಸರ್ವ ಆತ್ಮಗಳ ತಂದೆ, ಪಿತಾ ಅಂತ ಕರೀತಾರೆ. ಹಾಗಾಗಿ ಅವರ ನಿಜವಾಗಿರ್ತಕ್ಕಂಥ ಹೆಸರು ಏನಂತಂದ್ರೆ ಶಿವ ಅಂತ. ಶಿವ ಅಂತಂದ್ರೆ ಇದು ಇಟ್ಟ ಹೆಸರಲ್ಲ, ಇದು ಗುಣವಾಚಕ ಮತ್ತು ಕರ್ತವ್ಯವಾಚಕ. ಅವರ ಗುಣಗಳ ಆಧಾರದ ಮೇಲೆ, ಕರ್ತವ್ಯದ ಆಧಾರದ ಮೇಲೆ ಬಂದಿರತಕ್ಕಂಥದ್ದು. ಹಾಗಾದ್ರೆ ಶಿವ ಅಂತಂದ್ರೆ ಕಲ್ಯಾಣಕಾರಿ, ಮಂಗಳಕಾರಿ ಮತ್ತು ಶುಭಕಾರಿ, ಈ ಮೂರು ಪದಗಳನ್ನ ಸೇರಿಸಿ ಏನಂತ ಹೇಳ್ತಾರೆ ಅಂತಂದ್ರೆ ಶಿವ ಅಂತಕ್ಕಂಥದ್ದು ಹೇಳ್ತಾರೆ. ಅಂತ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಏನಾಗಿದ್ದಾರೆ ಅಂತಂದ್ರೆ ನಮ್ಮೆಲ್ಲರಿಗೂ ಪಿತ ಆಗಿದ್ದಾರೆ. ಈಗ ಮನೆಯಲ್ಲಿ ನಮ್ಗೆ ಒಬ್ರು ಶರೀರಕ್ಕೆ ಜನ್ಮ ಕೊಟ್ಟವ್ರು ಇದ್ದಾರೆ, ಅವ್ರಿಗೆ ಪಿತಾ ಅಂತ ಕರೀತಾರೆ. ನಮ್ಮ ರಾಷ್ಟ್ರಕ್ಕೊಬ್ರು ಪಿತಾ ಇದ್ದಾರೆ, ಮಹಾತ್ಮ ಗಾಂಧೀಜಿ, ಅವ್ರಿಗೂ ರಾಷ್ಟ್ರಪಿತ ಅಂತ ಕರೀತಾರೆ. ಆದ್ರೆ ಇವ್ರು ಯಾರು ಅಂತಂದ್ರೆ ಇಡೀ ವಿಶ್ವಕ್ಕೆ, ಎಲ್ಲಾ ಮನುಷ್ಯಾತ್ಮರಿಗೆ ಇವರು ಪಿತ ಆಗಿರೋದ್ರಿಂದ ಇವರಿಗೆ ಸರ್ವ ಆತ್ಮಗಳ ಪರಮಪಿತ ಅಂತ ಇವ್ರಿಗೆ ಹೇಳಲಾಗತ್ತೆ. ಅಂತ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಅವರು ನಮ್ಮೆಲ್ಲರಿಗೂ ತಂದೆ. ಅದಕ್ಕೆ ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು ಬಸವಣ್ಣವ್ರು ಹೇಳ್ತಾರೆ. ಪರಮಾತ್ಮ ಒಬ್ಬನೇ ಆಗಿದ್ದಾನೆ, ಭಗವಂತ ಒಬ್ಬನೇ, ಆದ್ರೆ ಅವನಿಗೆ ಅನೇಕ ಹೆಸರುಗಳೆಲ್ಲ ಬಂದಿದಾವೆಲ್ಲ. ಉದಾಹರಣೆಗೀಗ ಅಕ್ಕಿ ಇದೆ, ಅದನ್ನ ಹಿಂದಿಯಲ್ಲಿ ಚಾವಲ್ ಅಂತ ಹೇಳಲಾಗತ್ತೆ, ಇಂಗ್ಲೀಷ್ನಲ್ಲಿ ಅದಕ್ಕೆ ರೈಸ್ ಅಂತ ಹೇಳ್ತಾರೆ. ಆದ್ರೆ ಆದ್ರೆ ವಸ್ತು ಒಂದೇ, ರೂಪ ಮಾತ್ರ ಒಂದೇ, ಗುಣನೂ ಒಂದೇ, ಹೆಸರು ಮಾತ್ರ ಬೇರೆ ಬೇರೆ ಆಯಿತು. ಹಾಗೆ ಭಗವಂತ ಒಬ್ಬನೇ ಆಗಿದ್ದಾರೆ, ಭಗವಂತ ಒಬ್ಬರೇ ಆಗಿದ್ದಾರೆ. ಆದ್ರೆ ಈ ಇವ್ರು ಏನಿದಾರಲ್ಲ, ಇವರೆಲ್ಲ ಭಗವಂತನನ್ನ ಆರಾಧನೆಯನ್ನ ಮಾಡ್ತಾ ಇದ್ದಾರೆ, ಭಗವಂತನನ್ನ ನೆನಪು ಮಾಡ್ತಾ ಇದ್ದಾರೆ. ಹಾಗಾಗಿ ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ವಿಚಾರ ಇಲ್ಲಿ ಬರುತ್ತೆ.